ನಮಸ್ಕಾರ ಪ್ರಿಯ ವೀಕ್ಷಕರೇ, ಏನ್ರೀ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಮಂಡ್ಯದಲ್ಲಿ ನಡೀತಿರುವಂಥ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗೋಣ ಅಂತ ಹೊರಟೆ. ನಾನು ಬರೋ ಟೈಮ್ಗೆ ಕರೆಕ್ಟಾಗಿ ಬಸ್ ಸಿಕ್ಕಿದ್ರಿಂದ ಈಸಿಯಾಗಿ ನಾನು ಮಂಡ್ಯ ತಲುಪೋಕ್ಕೆ ತುಂಬ ಈಸಿ ಆಯಿತು. ಹಾಗೆ ಒಂದು ರೌಂಡು ನಿದ್ದೆ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಎದ್ದು ನೋಡಿದ್ರೆ ಈ ಸುಂದರವಾದ ಸೂರ್ಯೋದಯನ ನೋಡಿದೆ. ಮತ್ತೆ ನನ್ನ ಜರ್ನಿನ ಮುಂದುವರಿಸ್ತಾ ಇನ್ನೇನು ಕಣ್ಬಿಟ್ಟು ಎದ್ದೇಳೋ ಅಷ್ಟರೊಳಗಡೆ ಮಂಡ್ಯ ಬಸ್ ಸ್ಟಾಪಲ್ಲಿದ್ದೆ. ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಇರೋದ್ರಿಂದ ಮಂಡ್ಯ ತುಂಬ ಅದ್ಧೂರಿಯಾಗಿ ಸಿಂಗಾರಗೊಂಡಿತ್ತು. ಇಲ್ಲಿಂದ ಸುಮಾರು ಸಿಟಿಯಿಂದ ಒಂದು 6 ಕಿಲೋಮೀಟರ್ ದೂರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಸಾಹಿತ್ಯ ಸಮ್ಮೇಳನದ ಪ್ರವೇಶ ದ್ವಾರವನ್ನು ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಸೊಬಗನ್ನು ನೀವು ನೋಡ್ಬೋದು. ಒಂದು KRS dam ಆಗಿರ್ಬೋದು, ಮತ್ತು ಅಲ್ಲಿನ ಬೆಳೆಗಳಾಗಿರ್ಬೋದು, ಇದೇ ರೀತಿ ವಿಶೇಷವಾದ ಒಂದು ಆಯಾಮದಲ್ಲಿ ಮಹಾದ್ವಾರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬಂದಿರೋ ಸಾಹಿತ್ಯಾಭಿಮಾನಿಗಳಂತೂ ಈ ಮಹಾದ್ವಾರದ ಒಂದು ಸುಂದರ ನೋಟಕ್ಕೆ ಮನಸೋತು ಮತ್ತು ಇಲ್ಲಿನ ಸ್ತಬ್ಧ ಚಿತ್ರಗಳಾದ ಬಸವಣ್ಣನವರ ಚಿತ್ರ ಆಗಿರ್ಬೋದು, ವೀರಗಾಸೆಯವರ ಚಿತ್ರ ಆಗಿರ್ಬೋದು, ಜಾನಪದ ಕಲಾ ತಂಡಗಳಾದ ಡೊಳ್ಳು ಕುಣಿತ, ಹೀಗೆ ಹಲವಾರು ಸ್ತಬ್ಧ ಚಿತ್ರಗಳ ಮುಂದೆ ನಿಂತ್ಕೊಂಡು ಫೋಟೋಗೆ ಪೋಸ್ ಕೊಡ್ತಾಯಿದ್ರು. ಅದೊಂಥರ ಅವರಿಗೆ ಒಂದು ಖುಷಿಕರ ವಿಚಾರ ಅನಿಸುತ್ತೆ. ಈ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಈ ಮಂಡ್ಯದಲ್ಲಿ ನಡೀತಾ ಇದೆ, ಇಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಉಪನ್ಯಾಸಗಳು, ಕವಿಗೋಷ್ಠಿಗಳು ಮತ್ತು ಪುಸ್ತಕ ಮಳಿಗೆಗಳನ್ನು ಕೂಡ ಒಳಗೊಂಡಿರುತ್ತದೆ. ನಾಳೆನೇ ಕೊನೆ ದಿನಾಂಕ. ನೀವು ಅಲ್ಲಿಗೆ ಹೋಗಿ ಯಾವ ರೀತಿಯಲ್ಲಿ ಸಾಹಿತ್ಯ ಪ್ರೇಮಿಗಳು ಒಂದು ಕಡೆ ಸೇರಿರ್ತಾರೆ ಅನ್ನೋದು ಕೂಡ ನೀವು ನೋಡ್ಬೋದು. ಹಿರಿಯ ಸಾಹಿತಿ, ಜಾನಪದ ವಿದ್ವಾಂಸ ನಾಡೋಜ ಗೋರು ಚನ್ನಬಸಪ್ಪ ಅವರು ಈ ಮಂಡ್ಯದಲ್ಲಿ ನಡೀತಿರುವಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ನೀವು ಈಗ ನೋಡ್ತಿರುವಂಥದ್ದು ಕನ್ನಡದ ತೇರು, ತಾಯಿ ಭುವನೇಶ್ವರಿ ಆ ತೇರಿನಲ್ಲಿ ಕೂರ್ತಿರುವಂಥ ದೃಶ್ಯ ನೀವು ನೋಡ್ಬೋದು. ಕನ್ನಡ ಸಾಹಿತ್ಯ ಸಮ್ಮೇಳನವು ಕನ್ನಡ ಭಾಷೆ, ಸಾಹಿತ್ಯ, ಕಲಾ, ಸಂಸ್ಕೃತಿ ಮತ್ತು ಸಂಗೀತವನ್ನು ಉಳಿಸುವ ಮತ್ತು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಲೇಖಕರು, ಕವಿಗಳು ಮತ್ತು ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಸಭೆ ಕೂಡ ಆಗಿದೆ. ನೀವು ಇಲ್ಲಿ ಗಮನಿಸ್ಬೋದು, ಮಂಡ್ಯದಲ್ಲಿ ಬೆಳೆಯುವಂಥ ಸಿರಿಧಾನ್ಯಗಳನ್ನು ಕೂಡಿಸಿ ಮಂಡ್ಯದ ಒಂದು ಮ್ಯಾಪನ್ನು ಕೂಡ ಬಿಡಿಸಿದ್ದಾರೆ. ವರ್ಷಕ್ಕೆ ಒಮ್ಮೆ ನಡೆಯುವಂಥ ಕನ್ನಡಿಗರ ಈ ನುಡಿ ಜಾತ್ರೆಗೆ ಎಲ್ಲ ನಮ್ಮ ಸಹೃದಯ ಕನ್ನಡಿಗರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈಗಾಗಲೇ ಮೊದಲನೇ ದಿವಸ ಮತ್ತು ಎರಡನೇ ದಿವಸ ಮುಗಿದೋಗಿದೆ. ನಾಳೆ ಒಂದೇ ದಿವಸ ಅವಕಾಶ ಇರೋದು, ಮೂರನೇ ದಿವಸ ಅವಕಾಶ ಇದೆ. ನೀವು ದಯಮಾಡಿ ಹೋಗಿ ಈ ನುಡಿ ಜಾತ್ರೆಯನ್ನು ನೀವೆಲ್ಲ ಕುಟುಂಬ ಸಮೇತರಾಗಿ ಹೋಗಿ ಈ ಕಾರ್ಯಕ್ರಮವನ್ನು ನೋಡ್ಕೊಂಬರ್ಬೇಕು ಅಂತ ಕೇಳ್ಕೊತೀನಿ. ವೇದಿಕೆಯ ಎರಡೂ ಬದಿಯಲ್ಲಿ ವಿಶೇಷವಾದ ಒಂದು ಮೇಳಗಳನ್ನು ನೀವು ಗಮನಿಸ್ಬೋದು. ವೇದಿಕೆಯ ಬಲಭಾಗದಲ್ಲಿ ನೀವು ಕೃಷಿ ಮೇಳ ಮತ್ತು ಪುಸ್ತಕ ಮೇಳಗಳನ್ನು ಗಮನಿಸ್ಬೋದು. ಇನ್ನೊಂದು ಎಡಭಾಗದಲ್ಲಿ ನೀವು ಅಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನೀವು ಗಮನಿಸ್ಬೋದು. ಅಲ್ಲಿ ವಿಶೇಷವಾದ ಆಹಾರ ಪದಾರ್ಥಗಳು, ತಿಂಡಿ ತಿನಿಸುಗಳು, ಇತರೆ ಪದಾರ್ಥಗಳನ್ನು ನೀವು ಗಮನಿಸ್ಬೋದು. ಮಂಡ್ಯ ಅಂದರೆ ನಮಗೆ ತಟ್ಟಂತ ನೆನಪಾಗೋದು ಇಲ್ಲಿನ ಬೆಲ್ಲ. ಇಲ್ಲಿನ ಅಚ್ಚು ಬೆಲ್ಲವನ್ನು ವಿಶೇಷವಾಗಿ ಒಂದು ಅಲಂಕೃತವಾಗಿ ಇಟ್ಟು ಒಂದು ಶೋಕೇಸ್ ಮಾಡಿದ್ದಾರೆ. ಅದನ್ನು ವಿಶೇಷವಾಗಿ ಅಲಂಕಾರ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವೆಲ್ಲ ವಾಣಿಜ್ಯ ಮಳಿಗೆಗೆ ಬಂದರೆ ಇದನ್ನು ಕೂಡ ಗಮನಿಸ್ಬೋದು.
ಅದು 20?
20 ರೂಪಾಯಿ ಕೆಜಿ ಸರ್. ಬೆಲ್ಲದ ಕೇಕ್ ಸರ್, ವಿಶೇಷ. 80 80 ಅಷ್ಟೇ ಸರ್. ಸಾವಯವ ಬೆಲ್ಲ 80 ರೂಪಾಯಿ ಕೆಜಿ ಅಷ್ಟೇ.
ನಮ್ಮ ಕೈಲಿ ಅಷ್ಟೇ ಬರುತ್ತೆ, ನಿಮ್ಮ ಕೈಲಿ ಬರಂಗಿಲ್ಲ ಅನ್ನಂಗಿಲ್ಲ. ಇದೇ ಸಿಪ್ಪೆ ಬೇಕಿದ್ರೆ ಕ್ಲೀನ್ ಸಿಪ್ಪೆ ತೆಗಿಬೋದು. ಒಳಗಡೆ ಹಾಕಿ ಕಟ್ ಮಾಡ್ತೇವೆ ಅಂದ್ರೆ ಈ ತರ ಒಳಗಡೆ ಹಾಕಿ ಕಟ್ ಮಾಡೋದು. ಈ ತರ ನಮ್ಮ ಕೈಲಷ್ಟೇ ಬರುತ್ತೆ, ನಿಮ್ಮ ಕೈಲಿ ಬರಂಗಿಲ್ಲ.
ಇನ್ನು ನಮಗೆ ಸಣ್ಣ ಬೇಕಂದ್ರೆ ಕೊಸಂಬರಿ ಮಾಡ್ತೀರಿ, ಮೊಸರು ಪಲ್ಯಗೆ ಆಮ್ಲೆಟ್ ಗೊತ್ತಪ್ಪಾಗಿಲ್ಲ, ಮನೆ ಒಳಗಡೆ ಚಾಕುನು ಕಟ್ ಮಾಡಿ ನಿಮಗೆ ಅಷ್ಟು ಚೆನ್ನಾಗಿ ಬರ್ತದೆ. ತುಂಬಾ ಈಸಿಯಾಗಿ ತುಂಬಾ ಫಾಸ್ಟ್ ಆಗಿ ಪ್ರತಿಯೊಂದು ತರಕಾರಿ ನಿಮಗೆ ಕಟ್ ಮಾಡಿ ಬರ್ತೀರಿ. ಆಮೇಲೆ ಮನೇಲಿ ಹಸಿಮೆಣಸಿನ್ಕಾಯಿ ಕಟ್ ಮಾಡ್ತೀನಿ ಅಂದ್ರೆ ನಿಮಗೆ ಕಣ್ಣು ಕೈ ಕರಂಜಿ ಎಷ್ಟೈತಿ ಒಳಗಡೆ ಹಾಕೋರಿ ರೀತಿ ಇದನ್ನ ಕ್ಲೋಸ್ ಮಾಡುದು. ಒಂದ್ ನಾಲ್ಕೈದು ಸಲ ಹೋತ್ರಿ ಒಗ್ಗರಣೆಗೆ ಪಲಾವ್ಗಿಲ್ಲ ಅದಕ್ಕೂ ಇಲ್ಲ ನೋಡಿ ಸರ್. ನಿಮ್ಗೆ ಇದು ಮೀಡಿಯಂ ಸೈಜ್ ಬರ್ತದೆ ಸರ್. ಇನ್ನು ಸಣ್ಣ ಬೇಕಂದ್ರೆ ಕೊಸಂಬರಿಗಾಲಿ ಮೊಸರು ಪಲ್ಯಗೆಲ್ಲ ಪ್ರತಿಯೊಂದು ತರಕಾರಿಗೆ ಒಂದೇ ಮಿಷಿನ್ ಹಲವಾರು ತರ ಕೆಲಸ ಮಾಡಿ ಬರ್ತದೆ ಸರ್.
ಅಣ್ಣ, ಎಷ್ಟು ಹಚ್ಬೇಕು ಒಂದೇ?
ಮಾಮೂಲಿ ರಾತ್ರಿ ಹಚ್ಕೊಳ್ಳೋದು, ಬೆಳಿಗ್ಗೆ ವಾಶ್ ಮಾಡೋದು. ಮಾಮೂಲಿ ಕೊಬ್ಬರಿ ಎಣ್ಣೆಗೆ ಹಚ್ಕೋತೀರಿ ಅಂದ್ರೆ ಅದೇ ರೀತಿ ಹಚ್ಕೊಳ್ಳೋದು. ರಾತ್ರಿ ಹಚ್ಕೊಂಡು ಬೆಳಿಗ್ಗೆ ವಾಶ್ ಮಾಡೋದು. ಸೋಪು ಶಾಂಪೂ ಯಾವುದು ಬಳಸ್ತೀರ ಒಂದೇ ಬಳಸಿ, ಬೇರೆ ಬೇರೆ ಚೇಂಜ್ ಮಾಡಬಾರ್ದು. ಮೊದಲದು ಒಂದು ವಾರದಲ್ಲಿ ಸ್ಟಾಪ್ ಆಗುತ್ತೆ. ತಿಂಗಳಿಗೆ 2ರಿಂದ 3 ಇಂಚ್ ಕೂದಲು ಬೆಳವಣಿಗೆ ಆಗುತ್ತೆ. ಇದು ಆದಿವಾಸಿ ಹಕ್ಕಿ ಪಿಕ್ಕಿ ಪ್ಯೂರ್ ಹರ್ಬಲ್ ಹೇರ್ ಆಯಿಲ್.
ಇದು ಎಷ್ಟು ಎಷ್ಟು?
ಇದು.
ನನಗೆ ಪರ್ಸ್ನಲಿ ಈ ಮ್ಯಾಜಿಕ್ ಲ್ಯಾಂಪ್ ತುಂಬ ಇಷ್ಟ ಆಗಿತ್ತು, ತುಂಬ ಅಟ್ರಾಕ್ಟಿವ್ ಆಗಿದೆ. ನೀವು ವಾಣಿಜ್ಯ ಮಳಿಗೆಗೆ ಹೋದರೆ ಖಂಡಿತ ಈ ಸ್ಟಾಲ್ನ ವಿಸಿಟ್ ಮಾಡಿ. ತಮ್ಮ ಫೇವ್ರೆಟ್ ಬರಹಗಾರರ ಒಂದು ಸಾಲುಗಳನ್ನು ಶರ್ಟ್ ಮೇಲೆ ಪ್ರಿಂಟ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರು, ಅಥವಾ ಅವ್ರ ಫೋಟೋಗಳು, ಅವರ ಸಾಲುಗಳಿರೋ ಬ್ಯಾಗ್ ಬೇಕು, ಆ ಥರದ್ದೆಲ್ಲ ವಿಶೇಷವಾಗಿ ನಿಮಗಾಗಿ ಈ ತಂಡದವರು ನೀಡ್ತಾ ಇದ್ದಾರೆ. ವಿಸಿಟ್ ಮಾಡಿ.
ಒಂದು ವಿಭಿನ್ನ ಪ್ರಯತ್ನ ಸರ್. ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂತ ಸರ್.
ಹಾಂ ಹಾಂ, ಎಲ್ಲಿಯವರು?
ನಾವೆಲ್ಲ ಮೈಸೂರವರು.
ಹಾಂ ಹಾಂ, ಒಂದು ಟೀ ಶರ್ಟ್ ಮೇಲೆ ಪ್ರಿಂಟಿಂಗು ಮತ್ತು ಇದೆಲ್ಲ ಒಂದು ಕನ್ನಡ ಸಾಹಿತ್ಯ ಪ್ರೇಮಿಗಳಿಗೆ ತುಂಬ ಅವ್ರಿಗೆ ಆಸೆ ಇರುತ್ತೆ, ಆ ಥರ ಟೀ ಶರ್ಟ್ ಹಾಕಬೇಕು, ಅವ್ರ ಕೋಟ್ ಇರೋದು ಅಂತ.
ಸೊ ನಾವೆಲ್ಲ ರಂಗು
ಅದನ್ನು ನೀವು ಹೊರತಂದಿದ್ದೀರಾ, ಏನನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಇಲ್ಲ, ಖುಷಿ ಆಗುತ್ತೆ. ಅಂದ್ರೆ ರೆಸ್ಪಾನ್ಸು ಚೆನ್ನಾಗಿದೆ. ಅಂದ್ರೆ ತುಂಬಾ ಲೌಡ್ ಆಗಿರೋದೆಲ್ಲ ಹಾಕಿರ್ತಾರೆ ಸುಮಾರು ಜನ. ಅಂದ್ರೆ ಕನ್ನಡ ಅಂತಂದ್ರೆ ಕನ್ನಡ ಅಂತ ಬರ್ದಿರ್ಬೇಕು, ನಾನು ಕನ್ನಡಿಗ, ಅದನ್ನ ಓದೋರು ಯಾರಾಗಿರ್ತಾರೆ?
ಹಾಂ ಹಾಂ,
ಕನ್ನಡದವರೇ ಆಗಿರ್ತಾರೆ.
ಹೌದು.
ಬಟ್ ಸುಮಾರು ಸಲ ಏನಾಗುತ್ತೆ, ನಾವು ಹಳೆಯ ವಿಚಾರಗಳನ್ನ ಅಥವಾ There are things ಅದನ್ನ ಚೆರಿಶ್ ಮಾಡುವಂಥ ತುಂಬಾ ವಿಚಾರಗಳಿರುತ್ತೆ. ಈಗ ತೇಜಸ್ವಿ ಕುವೆಂಪು ಆಗಿರ್ಲಿ, ನರಸಿಂಹರಾಜು ಆಗಿರ್ಲಿ, ಬಾಲಣ್ಣ ಆಗಿರ್ಲಿ, ಸುಮಾರು ಜನ ಇಂಥವ್ರನ್ನ ಅಟೆಂಡ್ ಮಾಡಿರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅಟ್ಲೀಸ್ಟ್.
ಹೌದು.
ಸೊ ನಾವೇನ್ ಮಾಡ್ತೀವಿ, ಅಂಥದನ್ನ ತಲುಪ್ಸಕ್ ಟ್ರೈ ಮಾಡ್ತಾ ಇದೀವಿ. ಸೊ ಮೂಲತಃ ನಾವೆಲ್ಲ ರಂಗಭೂಮಿ ಕಲಾವಿದರು, ಬೈ ಪ್ಯಾಷನ್ ಇದನ್ನ ಮಾಡ್ತಾ ಇದೀವಿ.
ಹೌದು. Thank you sir.
Thank you.
ನೀವು ಸಮ್ಮೇಳನದ ಮಹಾವೇದಿಕೆಯನ್ನು ನೀವು ಗಮನಿಸ್ಬೋದು. ಸಮ್ಮೇಳನದ ವೇಳಾಪಟ್ಟಿಯಂತೆ ಯಾವ ರೀತಿ ವಿಚಾರಗೋಷ್ಠಿಗಳು ನಡೀಬೇಕಾಗಿರುತ್ತೋ ಅದೇ ರೀತಿಯಲ್ಲಿ ವಿಚಾರಗೋಷ್ಠಿಗಳು ಆ ತಕ್ಕ ಸಮಯಕ್ಕೆ ಸರಿಯಾಗಿ ನಡೆಯುತ್ತವೆ.
ಸಾಹಿತ್ಯ ಇರಬೇಕು, ಆದರೆ ಸಾಹಿತ್ಯದಲ್ಲಿ ರಾಜಕೀಯ ಇರಬಾರ್ದು ಅನ್ನುವಂಥದ್ದು. ಈ ಸಾಹಿತ್ಯ ಅನ್ನುವಂಥದ್ದು ಒಂದು ದೋಣಿ, ಇದು ಒಂದು ನದಿ. ಈ ನದಿ ಇದೆಯಲ್ಲ, ನದಿಯ ಮೇಲೆ, ನೀರಿನ ಮೇಲೆ ದೋಣಿ ಚಲಿಸ್ಬೇಕು. ಸಾಹಿತ್ಯ ಅಂತಕ್ಕಂಥ ಒಳಗೆ ನೀರು ಬರಬಾರದು. ಅಂದರೆ ರಾಜಕೀಯದಲ್ಲಿ ಸಾಹಿತ್ಯ ಇರಬೇಕು, ಆದರೆ ಸಾಹಿತ್ಯದಲ್ಲಿ ರಾಜಕೀಯ ಬರಬಾರದು ಅನ್ನುವಂತಹ ಅದರೊಳಗೆ ಅದಕ್ಕೆ ಈ ಸಾಹಿತ್ಯ ಮತ್ತು ದೋಣಿಯ ಈ ಚಿಂತನೆಯಲ್ಲಿ ನಮ್ಮ ದೋಣಿ ಸಾಗಲಿ, ಮುಂದೆ ಹೋಗಲಿ, ದೂರ ತೀರವ ಸೇರಲಿ ಅನ್ನುವಂಥದ್ದು ಅಂದರೆ ಅನಿವಾರ್ಯತೆ ಇದೆ. ಆ ಅನಿವಾರ್ಯತೆಯಲ್ಲಿ ನಮ್ಮ ಸಾಹಿತ್ಯ ದೋಣಿಯಾಗಿ ರಾಜಕೀಯದ ನೀರಿನ ಮೇಲೆ ತೇಲ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಗುರಿಯನ್ನು ಮುಟ್ಲಿ ಅನ್ನುವಂಥದ್ದು. ಈಗ ನಮ್ಮ ಮಧ್ಯದಲ್ಲಿ ಅತ್ಯಂತ ಸರಳವಾಗಿರ್ತಕ್ಕಂಥ, ಆದರ್ಶವಾಗಿರ್ತಕ್ಕಂಥ ರಾಜಕೀಯದಲ್ಲಿ.
ವೇದಿಕೆಯ ಬಲಭಾಗದಲ್ಲಿ ಕೃಷಿ ಮೇಳ ಕೂಡ ನೀವು ಗಮನಿಸ್ಬೋದು. GKVK ಅವರ ಕಡೆಯಿಂದ ಬಿತ್ತನೆಯ ಭತ್ತಗಳ ತಳಿಗಳು ಮತ್ತು ರಾಗಿ ತಳಿಗಳನ್ನು ನೀವು ಕೂಡ ಗಮನಿಸ್ಬೋದು. ಹಾಗೆ ನೀವು ಸಿರಿಧಾನ್ಯಗಳು ಆದ ನವಣೆ, ಸಾವೆ, ಹೀಗೆ ಆರ್ಕ, ಹೀಗೆ ಮುಂತಾದ ಬಿತ್ತನೆ ಬೀಜಗಳನ್ನು ಕೂಡ ನೀವು ಗಮನಿಸ್ಬೋದು. ಇದು ತೋಟಗಾರಿಕೆ ಇಲಾಖೆ ಕಡೆಯಿಂದ ಮಾಡಿರುವಂಥ ಸ್ಟಾಲು. ಇಲ್ಲಿ ನೀವು ಅಲಂಕಾರಿಕ ಗಿಡಗಳ ವಿಶೇಷ ಹೂವುಗಳನ್ನು ಕೂಡ ಗಮನಿಸ್ಬೋದು. ಹಾಗೆಯೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಚಿತ್ರಗಳನ್ನು ಕೂಡ ನೀವು ಗಮನಿಸ್ಬೋದು.
ಸಮ್ಮೇಳನ ಮಂಡ್ಯದಲ್ಲಿ ನಡೀತಿರೋದ್ರಿಂದ ಅಲ್ಲಿನ ವಿಶೇಷವಾದ ಒಂದು ಬೆಳೆ ಅಂದರೆ ಕಬ್ಬು. ಅದನ್ನು ಯಾವ ರೀತಿ ಬೆಳೆಯೋದು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಕೃಷಿಯ ಕೆಲವು ವಿಷಯಗಳನ್ನು ನಾವು ತಿಳಿದುಕೊಂಡು ಈಗ ಪುಸ್ತಕದ ಮೇಳದ ಕಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಎಲ್ಲ ಬರಹಗಾರರ ಪುಸ್ತಕಗಳು ದೊರೆಯುತ್ತವೆ. ವೀಕ್ಷಕರೇ, ನಾನು ನಿಮ್ಮಲ್ಲಿ ಏನು ಕೇಳ್ಕೊಳೋದು ಅಂತಂದರೆ, ದಯಮಾಡಿ ಪುಸ್ತಕಗಳನ್ನು ಖರೀದಿ ಮಾಡಿ ಓದಿ. ಯಾಕೆಂದರೆ ಅದನ್ನು ಕಾದಂಬರಿನ ಬರೆಯೋದು ಎಷ್ಟು ಕಷ್ಟ ಆಗಿರುತ್ತೆ ಲೇಖಕನಿಗೆ. ಅಷ್ಟು ಕಷ್ಟಪಟ್ಟು ಒಂದು ಕಾದಂಬರಿನ ಹೊರ ತಂದಿದ್ದನ್ನು ನಾವು PDF ಎಲ್ಲೋ ಒಂದು ಕಡೆ ಓದಿದ್ರೆ ವೇಸ್ಟ್ ಆಗ್ತದೆ ಅದು. ಅದ್ರ ಬದಲು ದಯಮಾಡಿ ಹಾರ್ಡ್ ಕಾಪಿ ಪುಸ್ತಕಗಳನ್ನು ತೊಗೊಂಡು ಓದಿ. ಒಂಥರ ಅದು ಲೇಖಕರಿಗೆ ಒಂದು ನೈತಿಕ ಬೆಂಬಲ ನೀಡ್ದಂಗೆ ಆಗ್ತದೆ ನಮಗೆ.
ಸಾಹಿತ್ಯ ಸಮ್ಮೇಳನ ನೀವೇನ್ ನೋಡ್ತಿದ್ದೀರೋ ತುಂಬಾ ಜನ ಬರ್ತಿದ್ದಾರೆ. ಅದ್ರ ಜೊತೆಗೆ ಓದುಗರು ಕೂಡ ಇಲ್ಲಿ ತುಂಬಾ ಜನನೇ ಬರ್ತಿದ್ದಾರೆ. ಅಂದ್ರೆ ಸ್ಕೂಲ್ ಮಕ್ಕಳು ಎಷ್ಟು ಬರ್ತಿದಾರೋ ಅಷ್ಟ್ರ ಮಟ್ಟಿಗೆ ಪುಸ್ತಕ ಏನ್ ಸೇಲ್ ಆಗ್ತಾ ಇಲ್ಲ, ಬಟ್ ಆಗ್ತಾ ಇದೆ. ತುಂಬಾ ಡಿಸ್ಕೌಂಟ್ ಕೂಡ ಕೊಡ್ತಿದ್ದಾರೆ. ತುಂಬಾ ಪುಸ್ತಕ ಮಳಿಗೆಗಳು ಕೂಡ ನೀವು ಇಲ್ಲಿ ನೋಡ್ಬೋದು. ಅವ ಪುಸ್ತಕಾಲಯ, ವೀರಲೋಕ ಸಾವಣ್ಣ, ಬೇರೆ ಬೇರೆ ರೀತಿ ಪುಸ್ತಕ ಮಳಿಗೆಗಳು ಕೂಡ ಇಲ್ಲಿದೆ. ಯಾವುದೇ ರೀತಿ ಪುಸ್ತಕ ಬೇಕಂದ್ರೂ ನೀವು ಇಲ್ಲಿ ತಗೋಬಹುದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರ್ಗೂನು ಯಾವ್ಯಾವ ರೀತಿ ಪುಸ್ತಕ ಬೇಕೋ ಅದೆಲ್ಲಾನು ನಿಮ್ಗೆ ಇಲ್ಲಿ ಸಿಗುತ್ತೆ. ಮತ್ತೆ ಜೊತೆಗೆ ನಮ್ಮ ಅವ್ವ ಪುಸ್ತಕಾಲಯದ ಒಂದು ಅವ್ವ ಕಿಚನ್ ಅಂತ ಕೂಡ ನಾವು ಮಾಡಿದೀವಿ. ವಾಣಿಜ್ಯ ಮಳಿಗೆಯಲ್ಲಿದೆ. ಅಲ್ಲಿ ಹೋಗಿದ್ರೆ ನಿಮ್ಗೆ 284, 284 ಅಲ್ಲಿ ನಿಮ್ಗೆ ಸಿಗುತ್ತೆ.
ನಂಬರ್
ಕಾಫಿ, ಟೀ, ಬಜ್ಜಿ ಎಲ್ಲಾನು ಸಿಗುತ್ತೆ. ಜೊತೆಗೆ ಇವತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ನಾನ್ ಬರೆದಿರೋ ಪುಸ್ತಕಗಳನ್ನ ಕೂಡ ನಾವು ಮಾರ್ತಾ ಇದೀವಿ. ಡಿಸ್ಕೌಂಟಿಗೆ ಸಿಗ್ತಾ ಇದೆ. ಸೊ 165 ಪುಸ್ತಕ 120ಕ್ಕೆ ಸಿಗ್ತಾ ಇದೆ. ನೀವು ಇದನ್ನ ಅವ್ವ ಪುಸ್ತಕಾಲಯದಲ್ಲಿ ಸಂಪರ್ಕಿಸಿದ್ರೆ ನಿಮ್ಗೆ ಎಲ್ಲರಿಗೂ ಸಿಗುತ್ತೆ. ಧನ್ಯವಾದ.
ಅವು ಪುಸ್ತಕಾಲಯದ ನಂಬರು 86 86 86.
Stall number 86 stall number.
Thank you. ವೀಕ್ಷಕರೇ, ಇವತ್ತು ಗುರುಪ್ರಸಾದ್ ಕಂಟಲ್ಗೆರೆ ಅವರಿದ್ದಾರೆ, ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಹಿತಿ. ಅವರು ಇಲ್ಲಿ ಮಂಡ್ಯದಲ್ಲಿ ನಡೀತಿರುವಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಸ್ಟಾಲ್ ಹಾಕಿದ್ದಾರೆ. Stall number sir
Stall number A4, A ಬ್ಲಾಕ್ನ 4ನೇ ನಂಬರ್.
A4. ಇಲ್ಲಿ ಅವರು ಬರೆದಿರೋಂಥ ಎಲ್ಲ ಪುಸ್ತಕಗಳು ಸಿಗುತ್ತೆ. ಅದರಲ್ಲಿ ಫೇಮಸ್ ಆದಂಥ ಟ್ರಂಕು ತಟ್ಟೆ, ಅಟ್ರಾಸಿಟಿ, ಕೆಂಡದ ಬೆಳದಿಂಗಳು, ಹಲವು ಪುಸ್ತಕಗಳು ಸಿಗ್ತವೆ.
ಕೆಂಡದ ಬೆಳದಿಂಗಳು.
ಅದ್ರ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ.
ನಮಸ್ತೆ. ನಾವು ಈ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಸ್ಟಾಲ್ ಹಾಕಿದ್ವಿ. ನಮ್ಮ ಸ್ಟಾಲ್ನ ಹೆಸರು ಬಾಡು ಪುಸ್ತಕ ಮಳಿಗೆ ಅಂತ. ಏನು ಕಳೆದ ಒಂದು 15 ದಿನದಿಂದ ಈ ಸಮ್ಮೇಳನದ ಯಾವ ವಿಷಯಕ್ಕೆ ಚರ್ಚೆ ಆಗ್ಬಾರ್ದಾಗಿತ್ತು ಆಹಾರಕ್ಕೆ ಸಂಬಂಧಪಟ್ಟಂತೆ, ಈ ವಿಷಯ ಚರ್ಚೆ ಆದ ನಂತರ ನಾವು 4 ಜನ 5 ಜನ ಒಟ್ಟು ಸೇರಿ, ನಮ್ಮ ಡಾಕ್ಟರ್ ರವಿಕುಮಾರ್ ನೇಹಾ ಅವರು, ಗೋವಿಂದರಾಜು, ತೇಜು, ಈ ತರ 4-5 ಜನ ಸೇರ್ಕೊಂಡು ನಾವೇ ಪ್ರಕಾಶಕರು ಹೌದು, ಲೇಖಕರು ಹೌದು. ನಾವು ಬೇರೆ ಪುಸ್ತಕಗಳಿಗಿಂತ ನಮ್ಮ ಓನ್ ರೈಟಿಂಗ್ನ ಪುಸ್ತಕಗಳನ್ನ ಮಾರಾಟ ಮಾಡ್ತಾ ಇದೀವಿ.
ಸೇಲ್ ಮಾಡಿ
ಸೊ ಇದನ್ನ ಟ್ರೆಂಡ್ ಮಾಡ್ಕೊಂಡಿದ್ವಿ ನಾವು ಈ ಸಲ.
ಬಾಡು ಪುಸ್ತಕ ಮಳಿಗೆ. ಸೊ ಇದೊಂದು ಅಕ್ಷರ ಪ್ರತಿರೋಧ. ಒಳ್ಳೆ ರೆಸ್ಪಾನ್ಸ್ ಇದೆ, ಪರವಾಗಿಲ್ಲ. ನೆನ್ನೆಗಿಂತ ಇವತ್ತು ಚೆನ್ನಾಗಿದೆ. ನಾಳೆ ಭಾನುವಾರ ಆಗಿರೋದ್ರಿಂದ ಬಾಡೂಟ ಇನ್ನೂ ಜೋರಾಗಿ ಆಗುತ್ತೆ ಅಂದ್ಕೊಂಡಿದ್ದೀವಿ.
ಇನ್ನು ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ನಿಮಗೆ ಹಾರೈಸ್ತೀನಿ sir. Thank you.
Thank you.
ಅಕ್ಷರ ಮಾಂತ್ರಿಕ ರಾಕ್ಷಸ ಏನಂತೀರೋ ಗೊತ್ತಿಲ್ಲ ನೀವು ಖಂಡಿತ ಅಂತ ಒಂದು ಮ್ಯಾಜಿಕ್ ಇರುವಂಥ ಬುಕ್ಸ್ಗಳನ್ನು ಬರೆದಿರುವಂಥ ರವಿ ಬೆಳಗೆರೆ ಬುಕ್ಸು ಯಾವುದೋ ನಿಮಗೆ ಸಿಕ್ಕಿಲ್ಲ ಅಂತ ಅನಿಸಿದ್ರೆ ಖಂಡಿತ ಈ ಪುಸ್ತಕ ಮಳಿಗೆಯಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಭಾವನ ಪ್ರಕಾಶನ ಅಂತ ಇದೆ, ಅಲ್ಲಿ ಖಂಡಿತ ನಿಮಗೆ ಎಲ್ಲ ಬುಕ್ಕುಗಳು ಸಿಗ್ತವೆ, ಅಲ್ಲಿ ವಿಸಿಟ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಚಾರದೊಂದಿಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.